ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಷರಾಶಿಯವರಿಗೆ ಮೂರನೇ ಮನೆಯ ಒಂದು ಗೋಚರ ಅಂದರೆ ಗುರುವಿನ ಸ್ಥಾನ ಬಂದು 9ನೇ ಮನೆ ಮತ್ತು 12ನೇ ಮನೆ ಬರುತ್ತೆ. ಅಂದರೆ ಆಧಿಪತ್ಯ ಮೇಷದಿಂದ ನಾವು ಕೌಂಟ್ ಮಾಡಿದ್ರೆ 9ನೇ ಮನೆ ಮತ್ತು 12ನೇ ಮನೆಯ ಒಂದು ನಾವು ಕಾಣ್ಬೋದು. ಗುರುಗಳ ಒಂದು ಮೇನ್ ಸ್ಥಾನ, ಗುರುಗ್ರಹದ ಒಂದು ಮೇನ್ ಸ್ಥಾನ. ಆದರೆ ಮೇಷರಾಶಿಯವರಿಗೆ ಮೂರನೇ ಮನೆಯ ಗೋಚರ ಆಗ್ತಿದೆ. ಎಲ್ಲಿಂದ ಅದು ಯಾವಾಗ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋದಾಗ ಮೂರನೇ ಮನೆಯ ಒಂದು ಫಾರಿನ್ಗೆ ಹೋಗುವಂಥದ್ದು, ಫಾರಿನ್ ಟ್ರಾವೆಲ್ ಆಗುವಂಥದ್ದು ಮತ್ತು ಫಾರಿನ್ ಆಪರ್ಚುನಿಟಿ ಸಿಗುವಂಥ ಅವಕಾಶಗಳನ್ನ ನಾನು ಕಾಣ್ತಾ ಇದ್ದೀನಿ. ಸೊ ನೀವು ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಆಗ್ಬೋದು. ಎಲ್ಲ ಮೇಷರಾಶಿಯವ್ರಿಗೂ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಹೇಗೆ ಮೇಡಮ್ ನಾವು ಯಾವ ರೀತಿಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು? ನಾನು ಹೆಸರು ಬಲದ ಮೇಲೆ ಮೇಷರಾಶಿ ಹೋಗಬೇಕಾ? ಯಾಕೆಂದರೆ ನನ್ನ ಹೆಸರು ಪ್ರಕಾರವಾಗಿ ಮೇಷರಾಶಿ ಬರುತ್ತೆ. ಬಟ್ ದಯವಿಟ್ಟು ಡೇಟ್ ಆಫ್ ಬರ್ತ್ ಪ್ರಕಾರ ಹೋಗಿ. ಅಕಸ್ಮಾತ್ ನಿಮ್ಮ ಹತ್ರ ಡೇಟ್ ಆಫ್ ಬರ್ತ್ ಟೈಮ್ ಎಲ್ಲ ಗೊತ್ತಿಲ್ಲ ನನಗೆ ಅಂದಾಗ ನೆಕ್ಸ್ಟ್ ನೀವು ಹೆಸರು ಬಲದ ಮೇಲೆ ಇದನ್ನು ಅಪ್ಲಿಕಬಲ್ ಮಾಡ್ಕೋಬೋದು. ವೃಷಭ ರಾಶಿಯವರಿಗೆ 8ನೇ ಮನೆ ಮತ್ತು 11ನೇ ಮನೆ ಅಧಿಪತ್ಯ ತೋರಿಸ್ತಾ ಇದೆ. ಗುಡ್, ಚೆನ್ನಾಗಿದೆ ಅಂತ ಹೇಳ್ಬೋದು. 2ನೇ ಮನೆ ಒಂಥರ ಅನ್ನೋನ್ ಸೋರ್ಸಸ್ಸಿಂದ ನಿಮಗೆ ಏನೋ ಒಂಥರ ದುಡ್ಡು, ನಾನು ಅಂದ್ಕೊಂಡೇ ಇರಲಿಲ್ಲ ದುಡ್ಡು ಬರುತ್ತೆ, ನನಗೆ ಒಂದು ಅನುಕೂಲ ಆಗುತ್ತೆ, ನನಗೆ ಯಾವುದೋ ಒಂದು ಅನ್ನೋನ್ ಸೋರ್ಸಸ್ನ ಅರ್ನಿಂಗ್ಸ್ ಮತ್ತು ವೆಲ್ತ್ನ ನೀವು ಕ್ರಿಯೇಟ್ ಮಾಡುವಂಥ ಆಪರ್ಚುನಿಟಿ. ಮಿಥುನ ರಾಶಿಯವರಿಗೆ 7ನೇ ಮತ್ತು 10ನೇ ಮನೆಯ ಒಂದು ಅಧಿಪತ್ಯ ಇರುವಂಥದ್ದು ಮತ್ತು ಟ್ರಾನ್ಸಿಟ್ ಆಗ್ತಾ ಇರೋದು ನಿಮ್ಮ ಸ್ವಂತ ಮನೆಯಲ್ಲಿ. ಸೊ ಹಾಗಾಗಿ ಓಕೆ, ಒಂಥರ ಚೇಂಜ್ ಆಫ್ ಮೈಂಡ್ ಆಗ್ತಾ ಇರುತ್ತೆ, ಏನೋ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಒಂದು ನಾರ್ಮಲ್ ಸ್ಟೇಜಿಂದನೂ ಬೇರೆ ರೀತಿಯಲ್ಲಿ ಉತ್ತಮವಾಗಿ ಅಂತಲೇ ಅಂದ್ಕೊಳ್ಳಿ. ಯಾಕೆ ಮ್ಯಾಮ್ ನಾನು ಚೆನ್ನಾಗಾಗಬೇಕು, ಚೇಂಜಸ್ ಆಗಬೇಕು, but not a very bad ಸ್ಟೇಜ್ಗೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ. ಉತ್ತಮವಾಗಿ ಅಂತಲೇ ತಗೊಳ್ಳಿ. ಚೇಂಜಸ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳಾಗುತ್ತೆ. ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಸ್ವಲ್ಪ ಫ್ಯಾಮಿಲಿ ಅಂದರೆ ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದು ಆ ಥರ ಏನಾದರೂ ಇದ್ದರೆ ನಿಮಗೆ ಅದು ದೂರ ಆಗುವಂಥದ್ದು ತೋರಿಸ್ತಾ ಇದೆ, ನೀವು ಸಪ್ರೇಟ್ ಆಗ್ತೀರಾ ಅನ್ನುವಂಥದ್ದು ಬರ್ತಿದೆ. ಕರ್ಕಟಕ ರಾಶಿಯವರು ಅಷ್ಟು ಒಳ್ಳೇದಿಲ್ಲ. 12ನೇ ಮನೆಯ ಒಂದು ಗೋಚರ ಬರುತ್ತೆ. ಆಲ್ದೋ 6ನೇ ಮನೆ ಮತ್ತು 9ನೇ ಮನೆ ಭಾಗ್ಯಸ್ಥಾನದಲ್ಲಿ ನಿಮ್ಮ ಆಧಿಪತ್ಯ ಇದ್ರೂ ಸಹ, ಬಟ್ ಟ್ರಾನ್ಸಿಟ್ ಆಗ್ತಾರಂಥದ್ದು 12ನೇ ಮನೆ ಆಗಿರೋದ್ರಿಂದ ಅಂತ ಒಳ್ಳೆ ರಿಸಲ್ಟ್ಸ್ ಇಲ್ಲ. ಜಾಬ್ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಿ. ಯಾವುದೇ ಕಾರಣಕ್ಕೂ ಕೆಲಸ ಹೊಸದಾಗಿ ಸಿಗೋವರೆಗೂ ಕೈಗೆ ನೀವು ಕೆಲಸ ಬಿಡೋದು ಉತ್ತಮ ಅಲ್ಲ. ಲೇ ಆಫ್ಸ್ ಆಗುವಂಥದ್ದು, ತಾನಾಗ್ ತಾನೇ ತೆಗೆಯುವಂಥದ್ದು ಹೆಚ್ಚಾಗಿ ಕಾಣ್ತಾ ಇದೆ. Be very careful. ಇಲ್ಲೇ ಇರ್ಬೋದು, ಹೊರಗಡೆನೇ ಇರ್ಬೋದು. ಕರ್ಕಟಕ ರಾಶಿಯವರು ತುಂಬ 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 ಕೇರ್ಫುಲ್ ಆಗಿರಿ. ಸಿಂಹರಾಶಿಯವರಿಗೆ 5ನೇ ಮನೆ ಮತ್ತು 8ನೇ ಮನೆ ಒಂದು ಅಧಿಪತ್ಯ ತೋರಿಸ್ತಾ ಇದೆ. ಬಟ್ ಗೋಚಾರದಲ್ಲಿ 11ನೇ ಮನೆ ಆಗ್ತಿದೆ. ಈ ಟ್ರಾನ್ಸಿಟ್ ಆಗ್ತಾರಂಥದ್ದು 11th. So good for you. ಒಂದು ರೀತಿಯಲ್ಲಿ ಪ್ರಮೋಷನ್ ಆಗುವಂಥದ್ದು, ಅಥವಾ ಏನೋ ನೀವು ಅಂದ್ಕೊಂಡೇ ಇರೋದಿಲ್ಲ ನನಗೆ ಪ್ರಮೋಷನ್ ಆಗುತ್ತೆ ಅಥವಾ ನನಗೊಂದು ರೆಕಗ್ನಿಷನ್ ಸಿಗುತ್ತೆ ಅಂತ ಅಂದ್ಕೊಂಡಿರಲ್ಲ. ಬಟ್ ನಿಮಗೆ ಒಂದು ಸಡನ್ ಚೇಂಜಸ್, ಸಡನ್ ಆಗಿ ರೆಕಗ್ನಿಷನ್ ಬರುವಂಥ ಆಪರ್ಚುನಿಟಿ.